ಮತ್ತೆ
ಸಕ್ಕರೆ ಕೊಡಿಲ್ಲ, ಟೀ ಪುಡಿ, ಸಕ್ಕರೆ, ಹಾಲು.
ಈಗ ಕೊಡೋದೆಲ್ಲ ಅಲ್ಲೇ ಐತೆ ಎಲ್ಲ ನೋಡೋಣ. ನಿಂಗೆ ನಿನ್ನ ಕೈಲಿ ಆದ್ರೆ ಮಾಡಬಾರಪ್ಪ, ನೋಡೋಣ ಅದು ಹೆಂಗೆ ಮಾಡ್ತೀಯ ನೋಡೋಣ.
ಎಷ್ಟು ಜನ ಕುಡಿತೀರಿ ಈಗ?
ಏನು ನಾವೆಲ್ಲರೂ ಕುಡಿತೀವಿ ಬಾ, ನಾನು ಕುಡಿದಿಲ್ದಿದ್ದವನು ಕುಡಿತೀನಿ.
3 ಕಪ್ಪು.
ಬಾ ನೋಡೋಣ ಅದು ಹೆಂಗೆ ಮಾಡ್ತೀಯ.
3 ಕಪ್ ಬೇಡ, ಯಾರು ಕುಡಿಯಲ್ಲ ಇಲ್ಲಿ, ಒಂದ್ ಸ್ವಲ್ಪ ಮಾಡು.
ಅಗಳ ಅದು ಖಾಲಿ
ನೀನು ಹೆಂಗ ಮಾಡಲಿ ಸುಮ್ಮನಿರಮ್ಮ, ಮಾಡಿ ನೋಡೋಣ ಅದು ಹೆಂಗೆ ಮಾಡ್ತೀಯ.
ಎಲ್ಲಿ ತಪ್ಪಲೆ ಕೊಡ.
ಅಲ್ಲಿಲ್ವಾ ಇದನ್ನ ತಗ ಅದ.
ತಡೆಯಮ್ಮ ತಡೆಯಮ್ಮ ಒಂದ್ ನಿಮಿಷ.
ಇದ್ರಾಗ ಐತೆ, ಇದನ್ನೇ ಸೋಸ್ ಕೊಡ್ತಾಳೆ ಇದು ಗಬ್ಬ.
ಅದನ್ನು ಒಂದು
ಬೆಳಗ್ಗೆ ಕಾಸಿದ್ದದು ಯಾಕೆ ಏನಾಗೈತೆ ಅದು?
ಕುಡಿಯೋಕ್ಕಾಗಲ್ಲ.
ಇದ್ರೊಳಗೆ ಕುಯ್ಯಿ.
ಇದೇ ನಿಂತ್ಕೊಳೋದೇ ಇಲ್ಲ ಇದು ಒಲೆ ಮೇಲೆ.
ನಿಂತು ಕಳಿಸ್ಬೇಕು.
ಕಪ್ಪೆಲೆ ಸಣ್ಣದು.
ತಡಿ, ಒಂದ್ ಸ್ವಲ್ಪ ಹಾಲು ಕೊಡ್ತೀನಿ, ಸಕ್ಕರೆ ಒಂದ್ ಸ್ವಲ್ಪ ತಾಳಿ ತಕ್ಕೊಡ ತಗೊಂಡ ಟೀ ಪುಡ್ ಖಾಲಿ ಐತಿ.
ಓ
ಅದಾಗಿಲ್ಲ.
ಭಟ್ರ ಇದೀನಿ ಇವತ್ತು, ಹೆಂಗಿರತ್ ನೋಡು.
ನೋಡೋಣ ಅದು ಏನೇನು ಮಾಡ್ತೀಯ.
ಆಮೇಲೆ ಎಗ್ ರೈಸು ನಾಳೆ. ಇವತ್ತು ಯಾವಾರ? ನಾಳೆ ಒಂದು 5 ಮೊಟ್ಟೆ ತಂಬ ಹೊತ್ತ.
ಮೊಟ್ಟೆ ಅವಲ್ಲ ಅಲ್ಲಿ ಒಳ ಇದರಲ್ಲಿ
ಯಾವ
ನಾಟಿ.
ನಾಟಿ ಮೊಟ್ಟೆ?
ಹ್ಞೂ ಕಾವ ಯಾವ ಕುತ್ಕೊಳಲ್ಲ ಈಗ, ಸುಮ್ಮನಿರತ್ತ. ಅದೊಂದು ಕುತ್ಕೊಂಡೈತಲ್ಲ ಸಾಕು, ನೋಡೋಣ ಅದು ಏನೇನು ಮಾಡ್ತಾರೆ ಅದು ಆಗಲಿ.
ಕೊಡ ಇಲ್ಲಿ ಬೇಗ ಬೇಗ. ಎಲ್ಲ ಈ ಲೈಟ್ರಲ್ಲೇ.
KFC ಗೊತ್ತಾ ನಿಂಗೆ?
ಹಾ,
KFC chicken.
ಇಲ್ಲಪ್ಪ,
ತಾತ ಅದೇ ಎಲ್ಲ ಕಡೆ ಹಿಂಗೆ ತಾತನ ಫೋಟೋ ಇರುತ್ತೆ, ಚಿಕನ್ನು ಫೇಮಸ್ಸು ಇಡೀ ವರ್ಲ್ಡಲ್ಲೇನೆ.
ಇಲ್ಲ.
ಅವಜ್ಜ 65ನೇ ವರ್ಷದಲ್ಲಂತೆ ಅದು ಸಕ್ಸಸ್ ಆಗಿದ್ದು. ನಂಗೆ ನೀನೇನಾದ್ರು ಮಾಡ್ತೀನ ನೋಡೋಣ ಇರು.
ಈಗ ನಾನು ಎಗ್ ರೈಸ್ ಹಾಕ್ತೀನಿ, ಸಾಂಬಾರ್ ಕೊಟ್ರೆ ರೈಸ್ ಅನ್ನ ಸಾಂಬಾರ್.
ವಾವ್, ಹಂಗ ಅವ್ರೇನೋ ವರ್ಲ್ಡ್ ಫೇಮಸ್ ಆಗ್ತೀಯ ಹಂಗಾದ್ರೆ.
ಓ, ಜನ ಬರ್ಬೇಕು, ಜನ ಒಂದ್ಸಲ ತಿಂದ್ರೆ ಇನ್ನೊಬ್ರು ಹುಡುಕ್ಕೊಂಬರ್ಬೇಕು ಅಲ್ಲಿಗೆ.
ಜಗಳ ಆಡಿದ್ರೆ ಬರ್ಬೇಡ ನೀನು ಆಯ್ಕೆ.
ಓಡೇನ್ ಓಡೇನ್ ಏನು ಹುಡುಕ್ತಾ ಇರೋದು? ಅಕ್ಕು ಸಿಟ್ಕಂತ ಅದೇ ಗೊತ್ತಿಲ್ಲ ಅವಳಿಗೆ ಟೀ ಪುಡಿ ಐತೆ ಇಲ್ವಾ ಅಂತ.
ಅಲ್ಲಿ ಬಾಕ್ಸ್ ಆಗಿತ್ತು, ಇಷ್ಟು ದಿನ ಹಾಕಿದ್ದೆ, ಅದೆಲ್ಲ ಒಂದ್ ಚೂರು ಆಯ್ತು, ಅದಾಗಿಲ್ಲ.
ಹಾ, ನಾನ್ ಬರೋ ದಿವಸನೇ ಹೆಂಗ್ ಖಾಲಿ ಆತು. ರೇಗಿಸ್ಬೇಕೀಗ.
ಸುಮ್ಮನೆ ನನ್ಗೆ ತಲೆ ಬಿಸಿ ಮಾಡ್ಬೇಡ್ರಿ ನೀವು.
ಇದೇನ್ ಸಕ್ಕರೆ?
ಏ
ಅದೇ ಟೀ ಪುಡಿ ಅಲ್ವಾ? ಅದ್ಕೋ
ಈ ಕೈಲಿ ಇಟ್ಕೊಂಡಿದ್ದೆ, ಸುಮ್ಮನೆ ನಾನು ಹಾಕ್ಕೊಡ್ತೀನಿ.
ನೋಡಪ್ಪ, ಈ ನೀನ್ ಹಾಕೊಟ್ರೆ ನಾನ್ ಟೀ ಮಾಡೋದು ಯಾವಾಗ?
ಓ, ಬಾಕ್ಸಿಗೆ ಹಾಕ್ಕೊಡ್ತೀನಿ ತಡಿ, ಚೆಲ್ಬೇಡ.
ಕೊಡು ಬಾಕ್ಸು. ಟಕ್ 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 ಅಂತ 10 ನಿಮಿಷಕ್ಕೆ ಟೀ.
ಹ್ಞೂ, 10 ನಿಮಿಷಕ್ಕಾಗುತ್ತೆ ನೀನ್ ಬಿಟ್ರೆ.
ನೀನು ಕಾಯ್ಸ್ಕೊಂಡ್ ಕೂತ್ಕೊಂಡು ಅದನ್ನ ಕುಡಿದಾಗ ಕುಡಿಯಕ್ಕಾಗ್ದಂಗ್ ಮಾಡ್ಬಾರ್ದು.
10 ನಿಮಿಷಕ್ಕೆ.
10 ನಿಮಿಷಕ್ಕೆ ಟೀ ಆಗ್ಬೇಕು.
ಟೀ ಪುಡಿ ಬೇಬೇಡ್ವಾ?
ಇರು ನೀನು ಸುಮ್ಮನಿರಮ್ಮ.
ಟೀ ಪುಡಿ ನಿಂಗೆ ಏನ್ ಗೊತ್ತು?
ಹ್ಮ್.
ಅವ್ರು ಮಾಡಿ ಅವ್ರಿಗೆಲ್ಲ.
ನಿನಗೆ ಕಾಯಿಸಿ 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 ಕುಡಿಯಾಕ್ದಂಗ್ ಮಾಡೋದು ಅವ್ರು.
ಹ್ಞೂ.
ಹ್ಮ್. ಯಾರು ಯಾರು ಬರಲ್ಲ ಹಂಗಾದ್ರೆ ಟೀ ಕುಡಿಯಕ್ಕೆ.
ಟೀ ಟೀ ಅಂದ್ರೆ ಟೀ ನೀನ್ ಹೇಳೋದಲ್ಲ.
ಹ್ಞೂ, ಅವ್ರು ಮಾಡ್ತಾರೆ, ನಿನ್ಗೆ ಗೊತ್ತಿಲ್ಲ, ಸುಮ್ಮನಿರತ್ತ.
ಹಾ.
ನೀನು ಸುಮ್ಮನೆ ಕೊಡು, ಅದು ಅವ್ರು ಮಾಡ್ಕೊಂತಾರೆ.
ರೆಡಿ ಇಕ್ಕಿಲ್ಲ ಈಗ ಟಕ್ ಅಂತ 10 ನಿಮಿಷದ ಆಗೋರು ಟೀ.
ಹ್ಮ್.
ಅವ್ರು ಎಷ್ಟು ಹೋಟ್ಲಲ್ಲಿ ಕುಡ್ದಿಲ್ಲ, ಎಷ್ಟು ಇದ್ರಲ್ಲಿ ಕುಡ್ದಿಲ್ಲ ಟೀನ.
ಈ ರವೆ ಇಡ್ಲಿ ಒಂದು ಉದ್ದಿನವಡೆ, ರವೆ ಇಡ್ಲಿ ಇಷ್ಟಿಟ್ಟಪ್ಪ ಉದ್ದಿನವಡೆ ಒಂದು ಗುಂಡು ಬಟ್ಲಾಗ ಹಾಕಿ ಗಣೇಶ್ ಭವನ್ದಾಗ ಕೊಡ್ತಾರೆ 40 ರೂಪಾಯಿ.
ಸದ್ಯ ರವೆ ಉಂಡೆ ಅನ್ಕಂಡೆ. ಹ್ಞೂ. ಆ ಕಾಲ ಹೋಯ್ತೀಗ.
40 ರೂಪಾಯಿ ಉದ್ದಿನವಡೆ ಒಂದು ದಪ್ಪದು, ಎರಡು ರವೆ ಇಡ್ಲಿ, ಹೊಟ್ಟೆ ತುಂಬ ಹೋಗುತ್ತೆ. ಸಾಂಬಾರ್ ಹೆಂಗಿರುತ್ತೆ ಗೊತ್ತಾ?
ತಲೆ ಕಿತ್ತೋತು.
ಇನ್ನೊಂದ್ಸಲ ಸಾಂಬಾರ್ ಬಿಡ್ಸ್ಕೊಂಡ್ ಬಿಡ್ಸ್ಕೊಂಡ್ ತಿನ್ಬೇಕು, ಆ ಥರ ಇರುತ್ತೆ. ಈ ಕಪ್ಪು ಎಲ್ಲಿ ಕಪ್ಪು?
ನೀನು ಈ ಕಡೆಗೆ ಅಡುಗೆ ಮನೆಯಿಂದ ಈ ಕಡೆಗೆ ಬಾ, ಅಡುಗೆನೂ ಮಾಡ್ತಾರೆ ಇನ್ಮೇಲೆ ಅವ್ರು, ಬಾ ನೀನು.
ಹಾ. ಒಂದ್ ಲೋಟ.
ಓಹೋ, ಎರಡು ಲೋಟ, ಎರಡೇ ಕಪ್ ಬೇಕಾಗಿರೋದು.
ಹಾ ಹಾ.
ಎರಡು ಲೋಟನೂ ಹಾಕಿದ್ರು ಸಾಯಂಕಾಲಕ್ಕೆ ಅವ್ರಿಗೆ ಕುಡ್ಸು.
ಇದೆಲ್ಲಿ ಇದೆಲ್ಲ ಇದು ಓಪನ್ ಆದ ಹಿಂಗೆ.
ನಂಗೇನು ಗೊತ್ತು, ನೀನು ಬಟ್ಟ ಇದೆಯಲ್ಲ.
10 ನಿಮಿಷ ಟೀ ಆಗುತ್ತೆ.
ಹ್ಞೂ, ಅಷ್ಟೇ.
ಎಲ್ಲಿ ಸಕ್ಕರೆ?
ಮುಂದ್ಗಡೆ ನೀನ್, ಏಯ್ ನೀನ್ ಅಲ್ಲಿಲ್ವಾ?
ಇದಾ?
ಅಲ್ಲಿ.
ಇದಾ?
ಇದು.
ಅದ್ರಾಗ ಇಲ್ವೇ ಅಲ್ವ ಅನ್ನೋ ಇಕ್ಕವ್ರು. ಟೀ ಪುಡಿ ಇದು.
ನಿಂಗೆ ಗೊತ್ತಪ್ಪ ಭಟ್ಟಂಗೆ ಟೀ ಪುಡಿ ಯಾವುದು, ಸಕ್ಕರೆ ಯಾವುದು. ಒಂದು,
ಒಂದು,
ಎರಡು, ಓ ಹೋ ಹೋ.
ಎರಡು, ಮೂರು,
ವಾ.
ನಾಲ್ಕು. ಹೆಂಗಿರುತ್ತೆ? ಸ್ಪೂನ್ ಎಲ್ಲಿ ಇದಕ್ಕೆ? ಇದಾ?
ಹ್ಞೂ.
ಹಾ.
ಹ್ಞೂ.
ಇಲ್ಲಿ ಅಷ್ಟೇ ಟೀ.
ಇನ್ನ ಕುಡ್ದೇ ಇಲ್ಲ, ಹಾಗೇ ಇಲ್ಲ ಅಲ್ಲಿ.
ಟೀ ಪುಡಿ ಹಾಕ್ಲಿ ಹಾಕ್ತಾ.
ನೀರಮ್ಮ. ಅಗೋ ಅಗೋ ಬಂದ, ಅಗೋ ಅಗೋ ಬಟ್ಲು ಮನೆ ಒಳಗೆ ಹೋದ.
ಹಾ ಹಾ. ಅಯ್ಯೋ, ಬಚ್ಚಲ ಮನೆ ಹೋತು ಹೋಗತ್ತ.
ಯಾರು?
ಅಯ್ಯೋ ಶಿವನೇ ಭಗವಂತ.
ಹಾ, ಕರಿಯಣ್ಣ.
ರಾಮಣ್ಣ.
ಏ ಉಡೋಗ್ ಉಡೋಗ್ ಇಟ್ಕ.
ಏ, ನಾನೆಲ್ಲಿ ಹೋಗಲ್ಲಪ್ಪ. ಆ ತಂಟೆ ಹೋಲ್ ದರ ಹೊಡ್ಕೊಂಡು ಹೇಳ್ಕೊಂಡು ಹೋಗುತ್ತೆ. ಎಲ್ಗಾರ ಹೋಗ್ಲಿ ಹೇಳು.
ಇದೆಲ್ಲ ಇದು ಕಪ್ಪು ಸೋಸಕ್ಕೆ ಇದು.
ಪತ್ಲ ಮನೆ ಕುಡ್ದು ತಿರ್ಗಾ ಈಚೆ ಕುಡಿತಾ ಇತ್ತಲ್ಲ ಅಲ್ಲಿ ಅಲ್ಲಿ ಎಲ್ಲ ಹಬ್ಬ ಕಿತ್ಕೊಂಬಿಟ್ಟು ನಿಂತೈತೆ.
ಅದ್ರಾಗ ಇರ್ಲಿಲ್ಲ ಕಣೆ ನೀರು.
ಅಲ್ಲೈತೆ ನೋಡಿ ಸೋಸೋದು.
ಯಾವುದು?
ಅಲ್ಲಿ ಕೆಳಗೆ. ಹ್ಞೂ ಹ್ಞೂ.
ಇಲ್ಲ. ಮಕ ನೋಡುತ್ತದು, ಇನ್ನೇನ್ ಮಾಡುತ್ತೆ ಹೇಳು. ಮಾಡ್ತಾಳೆ ಮಾಡ್ತಾಳೆ ಟೀಯಾ. ಇದೆಲ್ಲ ಕಪ್ಪು ಇನ್ನೊಂದು.
ಏನು? ಕಪ್ಪ?
ಹ್ಮ್.
ಕಪ್ಪು ಅಲ್ಲೇ ಇರ್ತಾವ ನೋಡಿ, ಇಲ್ಲವ್ ನೋಡಿ ಇಲ್ಲಿ ಸಂದಿಲ್.
ಎಲ್ಲೆ?
ಅಲ್ಲಿ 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 ಅಲ್ಲಿ.
ಬಾ ಅಗಳ ಅಗಳ.
ಓಡೋತದು.
ಅದು ಇದು ಮುರಿತದೆ ಕಣೋ. ಹಿಡ್ದ? ಹಾ.
ಹ್ಞೂ.
ಹ್ಞೂ, ಆಯ್ತು ಟೀ.
ಅಷ್ಟೇನಾ, ಕಾಯ್ಸಲ್ವಾ?
ಹ್ಞೂ, ಅಷ್ಟೇ. Tea ready.
ಈಗ ಸ್ಟ್ರಾಂಗ್ ಟೀ ಬೇಕು ಅಂತಾರಲ್ಲ, ಅವಾಗ ಏನು ಮಾಡ್ಬೇಕು?
ಸ್ಟ್ರಾಂಗ್ ಟೀ ಅಂದರೆ ಒಂದು ಟೀ ಸ್ಪೂನು ಟೀ ಪೌಡ್ರು ಜಾಸ್ತಿ ಹಾಕ್ಬೇಕು.
ಹ್ಞೂ.
ಅಳತೆಗೆ ತಕ್ಕನ ಇರಬೇಕು.
ನೀರ್ ಇಕ್ಬಾರ್ದು ಜಾಸ್ತಿ, ಆದಾಗೆ ಮಾಡ್ಬೇಕು.
ಜಾಸ್ತಿ ನೀರು ಬಾರ್ದು, ಸಕ್ಕರೆ ಜಾಸ್ತಿ ನೀರು ಬಾರ್ದು, ಕಮ್ಮಿ ನೀರು ಬಾರ್ದು.
ಅದು ಕರ ಹೋತು ಲಗ್ಗೆಲಿಕ್ಕೊಂಡು ಕೈಯಲ್ಲಿ ಕಿತ್ಕೊಂಡು, ನಂದು ಕೈನೆಲ್ಲ ಕಿತ್ಕೊಂಡು ಹೋತು ಅಂತ ಸಪೋಟ ಗಿಡನೆಲ್ಲ ಹಾಕಿ ಉಜ್ಜಿ ಎಲ್ಲಾರ
30 ರೂಪಾಯಿ ಟೀ ಇದು. 2 ಸ್ಪೂನ್ ಹಾಕಿದ್ದೀನಿ ಟೀ ಪೌಡ್ರು.
ಗ್ಯಾಸ್ ಉರಿತೈತೆ, ಆಫ್ ಮಾಡು.
ಇನ್ಮೇಲೆ ನೀನು ಟೀ ಮಾಡಬೇಡ ಕಣಮ್ಮ, ನಿಂಗೆ ಚೆನ್ನಾಗಿ ಮಾಡಕ್ಕೆ ಬರಲ್ಲ. ಟೀ ಮಾಡೋದು ತಪ್ಪು ಹೆಂಗ ನಿಂಗೆ.
ಇದೇನು ನಿಲ್ಲದೇ ಇಲ್ಲಪ್ಪ ಇದು. ಇದು ಲಿಕ್ಕಿದ್ದೀನಿ ತಗೊಳ್ರಪ್ಪ, ಯಾರೋ ಕುಡಿಯೋರಿದ್ರೆ.
ಪಾಪ ಇಟ್ಕೊಂಡು ಬರ್ತದೆ, ಮೂಗುನ ತುತ್ತೋದಿಲ್ಲ, ಕಾಲು
ಹ್ಞೂ, ಟೀ ಆತ. ಏ ಇಲ್ಲ, ಸುಮ್ಮನೆ.
ನಂದು ಇದೆಲ್ಲ.
ಏಯ್ ಇಲ್ಲ, ಕುಡಿದ್ ನೋಡು.
ನೀವು ಕುಡಿ, ನನಗೆ ಬೇಡ ನೀವು ಮಾಡಿರೋದು.
ಒಂದ್ಸಲ ತಲೆ ತಿರುಗಿ ಸುಲ್ ಗರ್ರ ಅಂತ ಬೀಳ್ಬೇಕು ಟೀ ಅಂದ್ರೆ.
ಹಂಗೂ ಕಲೆ ಐತಿ ಮಾಡೋದು. ಕುಡ್ದು ತಲೆ ಸುತ್ತಿ ಬೀಳು.
ಎಳ್ಕೊಂಬತ್ತೀನಿ ಕಣ, ಇದು ಹಾರ್ಕೊಳತ್ತೆ ಏನಪ್ಪ.
ಅವ್ರು ಮಾಡಿರೋ ಟೀ ಕುಡಿಯೋಕೆ ಎಷ್ಟು ಫಾಸ್ಟ್ ಬಂದವನು.
ಟೀ ಹಾರ್ಕೊಂಡು ಹೋಗ್ಬಿಡುತ್ತೆ.
ಓ ಕುಡಿಯಪ್ಪ ಕುಡಿ.
5 ನಿಮಿಷಕ್ಕೆ ಟೀ ಆತಪ್ಪ.
ಜೋರಾಗಿ ಮಳೆ ಬತ್ತೈತೆ, ಮಳೆಲಿ ಟೀ ಕುಡ್ದೆ. ನಮ್ಮಪ್ಪ ಇವತ್ತು ಟೀ ಮಾಡೋದ್ರಲ್ಲಿ ಪಾಸ್ ಆಗಿದ್ದಾರೆ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you, thank you, thank you.